ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ the 1996 Karavali trader. ಈ ದಿನ ನಾವು 27 ಅಂದರೆ ನಾಳೆ ಮಾರ್ಚ್ 27 ಕೊನೆಯ ದಿನ Bank Nifty expiry, monthly expiry ಹೇಗೆ ಆಗ್ಬೋದು, ಅದರ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅನ್ನು ಸಪೋರ್ಟ್ ಇದರಲ್ಲಿ ನೋಡೋಣ ಹಾಗೂ ರೆಸಿಸ್ಟೆನ್ಸ್ ಅನ್ನು ಪುಟ್ ಚಾರ್ಟ್ ಅಲ್ಲಿ ನೋಡಿ ತಿಳಿಯೋಣ ಎಲ್ಲಿದೆ ಸಪೋರ್ಟ್ ಹಾಗೂ ರೆಸಿಸ್ಟೆನ್ಸ್. ಹಾಗೂ ಇವತ್ತು ಫಿನ್ ನಿಫ್ಟಿ ಎಕ್ಸ್ಪೈರಿ ಹೇಗೆ ಆಯಿತು, ಯಾವ ಸೆಟಪ್ ವರ್ಕ್ ಆಯಿತು. ನನ್ನ ಒಂದು ಈ ಒಂದು ವಿಡಿಯೋ ಮಾಡಿರೋ ಸೆಟಪ್ ಇದೆ, ಕ್ರ್ಯಾಕಿಂಗ್ the code ಅಂತ ಹೇಳ್ಕೊಂಡು, mastering the breakout failure setup. ಈ ಫೇಲಿಯರ್ ಸೆಟಪ್ ಹೇಗೆ ವರ್ಕ್ ಆಗ್ತಿದೆ ಎಂದು ನೋಡೋಣ, ಇವತ್ತು ಹೇಗೆ ವರ್ಕ್ ಆಯಿತು ಎಂದು ನೋಡೋಣ. ಇದನ್ನು ನಾನು ಚಾರ್ಟ್ ಅಲ್ಲಿ ಹೇಳಿಕೊಡ್ತೇನೆ, ಬನ್ನಿ ಚಾರ್ಟಿಗೆ ಹೋಗೋಣ. ಸೊ ಮೊದಲು ನಾನು ಇವತ್ತಿನ ಫಿನ್ ನಿಫ್ಟಿ ಎಕ್ಸ್ಪೈರಿಯನ್ನು ತೋರಿಸ್ತೇನೆ. ಏನಾಯ್ತು, ಹೇಗಾಯ್ತು, ನಮ್ಮ ಸೆಟಪ್ ಎಲ್ಲಾಯ್ತು, ಯಾವ್ದಂತ ಹೇಳಿದ್ರೆ Breakout failure Setup. ಇಲ್ಲಿ ನೋಡಿ, ನಾನು ಹಾಕಿದ್ದೆ ಮೊದಲೇ. ಇಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿರುತ್ತೆ. ಗ್ಯಾಪ್ ಡೌನ್ ಓಪನ್ ಆದಾಗ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆದಾಗ ಈ ಸೆಲ್ಲಿಂಗ್ ಬಂದಿರುತ್ತಲ್ಲ ಮಾರ್ನಿಂಗ್, ಅದೇ ಝೋನ್ ಹತ್ರ ಇಲ್ಲಿ ಹೋಲ್ಡ್ ಮಾಡುತ್ತೆ ಕನ್ಸಿಸ್ಟೆಂಟ್ ಆಗಿ. ಸೊ ಇಲ್ಲಿ ನೋಡ್ಬೋದು, ಕನ್ಸಿಸ್ಟೆಂಟ್ ಆಗಿ ಹೋಲ್ಡ್ ಮಾಡಿದಾಗ ಇದು ಬ್ರೇಕ್ಔಟ್ ಆಗುತ್ತೆ. ಬ್ರೇಕ್ಔಟ್ ಆದ್ಮೇಲೆ ಇಮಿಡಿಯೇಟ್ ಕ್ಯಾಂಡಲ್ ಈ ಬ್ರೇಕ್ಔಟ್ ಹೈ ಅಂತ ತೆಗಿಯೋದೇ ಇಲ್ಲಿ ಗ್ರೀನ್ ಕಲರ್ ಕ್ಯಾಂಡಲ್ ಮಾಡುತ್ತೆ. ಇದು ಆಲ್ಮೋಸ್ಟ್ ಡೋಜಿ, ಕಲರ್ ಮ್ಯಾಟರ್ ಆಗೋದಿಲ್ಲ ಹೇಳ್ತಿದ್ದೀನಿ ಡೋಜಿಗೆ. ಆಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಇದ್ರ ಲೋನ ಬ್ರೇಕ್ಔಟ್ ಆಗ್ತಾ ಇದೆ ನೋಡಿ, ಬ್ರೇಕ್ಔಟ್ ಆಗಿದೆ. ಸೊ ನೀವು ನೆಕ್ಸ್ಟ್ ಕ್ಯಾಂಡಲ್ the pull back ಅಲ್ಲಿ ಎಂಟರ್ ಆಗಬೇಕು. ಪುಲ್ ಬ್ಯಾಕ್ ಅನ್ನ ಹೈಯೆಸ್ಟ್ ಸ್ಟಾಪ್ ಲಾಸ್ ಕೊಡ್ಬೋದು, ಇಲ್ಲಾಂದ್ರೆ ಈ ಕ್ಯಾಂಡಲ್ ಹೈ ಸ್ಟಾಪ್ ಲಾಸ್ ಕೊಡ್ಬೋದು. ಇದನ್ನ ನಾನು ಇಲ್ಲಿ ನನ್ನ ಸೆನ್ಸೆಕ್ಸ್ ಚಾರ್ಟ್, ಲಾಸ್ಟ್ ವೀಕಿನ ಸೆನ್ಸೆಕ್ಸ್ ಚಾರ್ಟ್ ಅಲ್ಲೂ ಹೇಳಿದ್ದೆ. ಇದು ಯಾವಾಗ ಹಾಕಿದ್ದು ನೋಡಿ, ಇದು ಲಾಸ್ಟ್ ವೀಕ್ 11 ಡೇಸ್ ಆಗು ಅಂತ ಹೇಳಿದ್ರೆ ಇದು 11 ಎಕ್ಸ್ಪೈರಿ ದಿನ ಮಾಡಿದಾಗಿತ್ತು, ಲಾಸ್ಟ್ ವೀಕ್ ಎಕ್ಸ್ಪೈರಿ. ಅವಾಗೂ ಸೇಮ್ ಸೆಟಪ್ ಆಗಿತ್ತು. ಇಲ್ಲಿ ನೋಡಿ, ಇಲ್ಲಿ ಹೇಳಿದ್ದೆ ನಾನು breakout with immediate failure setup. ಅವಾಗ ನಾವು ಇಲ್ಲಿ ರೌಂಡ್ ನಂಬರ್ ಯಾವ್ದಿರುತ್ತೆ ಮೇಲ್ಗಡೆ ಸೈಡ್ ಅದನ್ನ ಸೆಲ್ ಮಾಡಬೇಕು. ಸೊ ಇವತ್ತು ಇಲ್ಲಿ ರೌಂಡ್ ನಂಬರ್ ಯಾವ್ದಿತ್ತು ಅಂತ ಹೇಳಿದ್ರೆ ಇದು 19 20 750. ಈ ಕಾಲ್ ಚಾರ್ಟ್ ಅಲ್ಲಿ ನಾವು ನೋಡೋಣ. ನಾನು ಯಾವಾಗ ಹೇಳಿದ್ದೀನಿ, ನಾನು ಆಪ್ಷನ್ ಸೆಲ್ಲಿಂಗ್ ಪ್ರಿಫರ್ ಮಾಡ್ತೀನಿ, ಯಾಕಂದ್ರೆ ಟೈಮ್ ವ್ಯಾಲ್ಯೂ ನನ್ನ ಕಡೆ ಇರುತ್ತೆ. ಸೊ ಈ ಹೇಗೆ ಈ ಮೂಮೆಂಟ್ ಅನ್ನು ಕ್ಯಾಪ್ಚರ್ ಮಾಡ್ಬೋದಿತ್ತು ಅದನ್ನ ನಾವು 2750 ಕಾಲ್ ಆಪ್ಷನ್ ಅನ್ನು ನೋಡೋಣ ಬನ್ನಿ. ಇಲ್ಲಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ 2750, ಇದು 700 ಕಾಲ್, ಇದು 750 ಕಾಲ್. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಎಂಟರ್ ಆಗ್ಬೇಕಾಗಿ ಟೈಮು ಈ ಕ್ಯಾಂಡಲ್ ಅಲ್ಲಿ 1 o'clock candle, 1 o'clock candle pull back ಅಲ್ಲಿ. ಸೊ ನೀವು ಎಂಟರ್ ಆಗ್ಬೇಕಾಗಿದ್ದಿದ್ದು ಸೆಟಪ್ ಪ್ರಕಾರ ಇಲ್ಲಿ ಎಂಟರ್, ಇಲ್ಲಿ ಎಂಟ್ರಿ. ಸ್ಟಾಪ್ ಲಾಸ್ ನೋಡಿ Stop loss just 3 to 4 point ಸಿಗ್ತಾ ಇದೆ, 4 ಪಾಯಿಂಟ್ ಸಿಕ್ಕಿದೆ. ಏನಿಲ್ಲ, ಈ ಸೆಟಪ್ ಅಲ್ಲಿ ಏನ್ ಮಹತ್ವ ಅಂತ ಹೇಳಿದ್ರೆ, ಒಂದ್ಸತಿ ಎಂಟರ್ ಆದ್ರೆ ಇದು ಟರ್ನ್ ಅರೌಂಡ್ ಸೆಟಪ್. ಅಂದ್ರೆ breakout failure is a turn around setup, reversal setup. ಅಲ್ಲಿಂದ ಮತ್ತೆ ಮಾರ್ಕೆಟ್ ವಾಪಸ್ ಒಂದ್ಸತಿ ಈ Breakout failure Setup ಆದ್ಮೇಲೆ ಮತ್ತೆ ರಿಟರ್ನ್ ಬರೋದಿಲ್ಲ, ಅದು Breakout failure. ಇಲ್ಲಿ ನೋಡ್ಬೋದು, breakout with immediate reversal setup, breakout with immediate reversal setup. ಈ setup is very powerful setup. ಇದನ್ನ ನೀವು ಫಾಲೋ ಮಾಡಬಹುದು ಹಾಗೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾವಾಗ ಟ್ರೆಂಡಿ ಡೇ ಇರುತ್ತೆ ಅವಾಗ ಒಳ್ಳೆ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡ್ಬೋದು. ಯಾವಾಗ ಸೈಡ್ ವೇಸ್ ಇರುತ್ತೆ ಈ ತರ ಸ್ಮಾಲ್ ಸ್ಮಾಲ್ ಪಾಯಿಂಟ್ಸ್ ನ ಕ್ಯಾಪ್ಚರ್ ಮಾಡ್ಬೋದು. ಸೊ ಇವಾಗ ನಾವು ನೋಡೋಣ ಬ್ಯಾಂಕ್ ನಿಫ್ಟಿಯ ಚಾರ್ಟ್. Bank Nifty ಹೇಗೆ ಪರ್ಫಾರ್ಮ್ ಮಾಡ್ಬೋದು, ಏನ್ ಮಾಡ್ಬೋದು ಅಂತ. ಇದು 47,000 ಪುಟ್ ಚಾರ್ಟ್ ಅಲ್ಲಿ ನಾವು ರೆಸಿಸ್ಟೆನ್ಸ್ ಅನ್ನು ನೋಡೋಣ ಹಾಗೂ ಕಾಲ್ ಚಾರ್ಟ್ ಅಲ್ಲಿ ಸಪೋರ್ಟ್ ಅನ್ನು ನೋಡೋಣ. ಇವಾಗ 15 ಮಿನಿಟ್ಸ್ ಚಾರ್ಟ್ ಅನ್ನು ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಸಪೋರ್ಟ್, ಇದು ರೆಸಿಸ್ಟೆನ್ಸ್ ಕಾಲ್ ಚಾರ್ಟ್ ಅಲ್ಲಿ ಇದು. ಸೊ ನಾಳೆಗೂ ಮಾರ್ಕೆಟ್ ನನ್ನ ಅನಾಲಿಸಿಸ್ ಪ್ರಕಾರ ಸ್ಮಾಲ್ ಸ್ಮಾಲ್ ಟಾರ್ಗೆಟಿಗೆ ಪ್ಲೇ ಮಾಡಿ, ಬಿಗ್ ಬಿಗ್ ಟಾರ್ಗೆಟಿಗೆ ಪ್ಲೇ ಮಾಡಬೇಡಿ. ಮಾರ್ಕೆಟ್ ಬಿಗ್ ಬಿಗ್ ಟಾರ್ಗೆಟ್ ಕೊಡೋದಿಲ್ಲ. ಇದು ರೆಸಿಸ್ಟೆನ್ಸ್ ಹಾಗೂ ಇದು ಸಪೋರ್ಟ್. ಸೊ ಸಪೋರ್ಟ್ ಹತ್ರ ಸೆಲ್ ಬೈ ಮಾಡಿ, ಹಾಗೆ ರೆಸಿಸ್ಟೆನ್ಸ್ ಹತ್ರ ಸೆಲ್ ಮಾಡಿ. ಇದು ನೋಡಿ, ಇದು ಮಾರ್ಕೆಟ್ ನಾಳೆ ಮತ್ತೆ ಗ್ಯಾಪ್ ಡೌನ್ ಓಪನ್ ಆದ್ರೆ, ಆಯ್ತಾ, ಗ್ಯಾಪ್ ಡೌನ್ ಓಪನ್ ಆದ್ರೆ ಇಲ್ಲಿ ಬರುತ್ತೆ. ಇಲ್ಲಿ ಒಂದು ಗ್ರೀನ್ ಕಲರ್ ಕ್ಯಾಂಡಲ್ ಲೋ, ಒಂದು green colour candle low break ಆಗ್ತಾ ಇದ್ದಾಗೆ ಸೆಲ್ ಮಾಡಿ ಸಾಕು. Stop loss same candle high. ಇಲ್ಲಾಂದ್ರೆ ಇಲ್ಲಿ ಪುಲ್ ಬ್ಯಾಕ್ ಈಗ ಬರುತ್ತಲ್ಲ, ಇಲ್ಲಿ ಎಂಟರ್ ಆಗಿ ಕ್ವಾಂಟಿಟಿ ಜಾಸ್ತಿ ಮಾಡಿ ಈ ಪುಲ್ ಬ್ಯಾಕ್ ನ ಸ್ಟಾಪ್ ಲಾಸ್ ಕೊಡ್ಬೋದು. ಬೆಸ್ಟ್ ಆಗುತ್ತೆ ಆಪರ್ಚುನಿಟಿ ಇಲ್ಲಿವರೆಗೆ ಟಾರ್ಗೆಟ್ ತಗೊಳಕ್ಕೆ. ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ ಈ ಸಿನಾರಿಯೋ ಆಗುತ್ತೆ. ಗ್ಯಾಪ್ ಡೌನ್ ಓಪನ್ ಆದ್ರೆ ನೆನ್ಪಿಟ್ಕೊಳ್ಳಿ, ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೆ ಈ ಸಿನಾರಿಯೋ. ನಾಳೆ ಏನಾದ್ರು ಮಾರ್ಕೆಟ್ ಗ್ಯಾಪ್ ಅಪ್ ಆಯ್ತು ಅಂತ ಹೇಳಿದರೆ ಈ ಸಿನಾರಿ ಗ್ಯಾಪ್ ಅಪ್ ಆಯ್ತು ಅಂತ ಹೇಳಿದರೆ ಎರಡು ಝೋನ್ ಇದೆ ಇಲ್ಲಿ, ಇದು ಹಾಗೆ ಈ ಮೇಲ್ಗಡೆ ಝೋನ್. ಗ್ಯಾಪ್ ಅಪ್ ಓಪನ್ ಆಯ್ತು ಅಂದ್ರೆ ಇಲ್ಲಿ ಒಂದ್ಸತಿ ಗ್ರೀನ್ ಕಲರ್ ಕ್ಯಾಂಡಲ್ ಬ್ರೇಕ್ ಆಗ್ತಿದ್ದಂಗೆ ಟ್ರೈ ಮಾಡಿ, ಇದಕ್ಕೆ ಟಾರ್ಗೆಟ್ ಇಲ್ಲಿ ಅಲ್ಲಿ ಸ್ಟಾಪ್ ಲಾಸ್ ಇಟ್ಟಾಯ್ತು ಅಂದ್ರೆ ಇಲ್ಲೊಂದ್ಸತಿ ಟ್ರೈ ಮಾಡ್ಬೋದು. ಇದೆರಡು ಬೆಸ್ಟ್ ಸಿನಾರಿಯೋ ಇದೆ ನಾಳೆ ಮಾರ್ಕೆಟಿಗೆ ಗ್ಯಾಪ್ ಅಪ್ ಓಪನ್ ಆಯ್ತು ಅಂತ ಹೇಳಿದರೆ. ಅದು ಬಿಟ್ರೆ ಮಾರ್ಕೆಟ್ ಸೈಡ್ ವೇಸೇ ಕ್ಲೋಸ್ ಆಗ್ಬೋದು, ಡೋಜಿ ಆಗಿ ಕ್ಲೋಸ್ ಆಗ್ಬೋದು ನಾಳೆ. ಇಲ್ಲಿ ಇಂಡೆಕ್ಸ್ ಅಲ್ಲಿ ಇದೆ ಅಲ್ವಾ, ನಾಳೆ ಮಾರ್ಕೆಟ್ ಇಲ್ಲಿ ನೋಡ್ಬೋದು ಸೈಡ್ ವೇಸ್ ಆಗಿ ಡೋಜಿ ಆಗಿ ಕ್ಲೋಸ್ ಆಗ್ಬೋದು. ಮತ್ತೆ ನಾಳೆ ದಿನ ಮಾರ್ಕೆಟ್ ಇಲ್ಲಿ ಅಪ್ಪು ಡೌನ್ ಆಗಿ ಇಲ್ಲಿ ಡೋಜಿ ಆಗಿ ಕ್ಲೋಸ್ ಆಗ್ಬೋದು ಈ ಝೋನ್ ಅಲ್ಲಿ. ಇಲ್ಲಾದ್ರೆ ಈ ಝೋನ್ ಅಲ್ಲಿ ಅಪ್ಪು ಡೌನ್ ಆಗಿ ಡೋಜಿ ಆಗಿ ಕ್ಲೋಸ್ ಆಗ್ಬೋದು ನಾಳೆ ಮಾರ್ಕೆಟ್.
ಡೋಜಿ ಅಂದರೆ ಈ ತರ ಫಸ್ಟ್ ಇಲ್ಲಿ ಓಪನ್ ಆದ್ರೆ ಗ್ಯಾಪ್ ಅಪ್, ಇಲ್ಲಿ ಮೇಲ್ಗಡೆ ಹೋಗ್ಬೋದು, ಆಮೇಲೆ ಇಲ್ಲಿ ಸೆಲ್ಲಿಂಗ್ ಬರ್ಬೋದು, ಇಲ್ಲಿ ಗ್ಯಾಪ್ ಡೌನ್ ಹೋದ್ರೆ ಇಲ್ಲಿಂದ ಬೈಯಿಂಗ್ ಬಂದು ಆಮೇಲೆ ಮಾರ್ಕೆಟ್ ಈ ತರ ಕ್ಲೋಸ್ ಆಗ್ಬೋದು. ಇಲ್ಲಾದ್ರೆ ಇಲ್ಲಿ ಈ ತರ ಆಗ್ಬೋದು, ಗ್ಯಾಪ್ ಡೌನ್ ಓಪನ್ ಆಗಿ ಕೆಳಗಡೆ ಹೋಗಿ ಆಮೇಲೆ ಮತ್ತೆ ಮೇಲೆ ಬಂದು ಹೀಗೆ ಕ್ಲೋಸ್ ಆಗ್ಬೋದು. ಇಲ್ಲಿ ಒಂದು ಡೋಜಿ ಆಗಿ ಇದೆರಡು ಚಾನ್ಸಸ್ ಇದೆ ನಾಳೆ ಆಗ್ಬಹುದು ಅಂತ. ಹಾಗೆ ಇವಾಗ ಇದು ನೋಡಿ, ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಇವತ್ತಿನದು Breakout failure Setup ಅಲ್ಲಿ ನೋಡಿ, ಬ್ರೇಕ್ಔಟ್ ಆಯ್ತಲ್ವಾ, ಇದು ನೋಡಿ ಈ ಕ್ಯಾಂಡಲ್ ಅಲ್ಲಿ ನಾವು ಟ್ರೇಡ್ ತಗೊಂಡಿದ್ದು ಬ್ರೇಕ್ಔಟ್ ಫುಲ್ ಬ್ಯಾಕ್ ಅಲ್ಲಿ. ಇದು ಬ್ರೇಕ್ ಡೌನ್ ಬ್ರೇಕ್ಔಟ್ ಆಗಿ, ಇದು ಬ್ರೇಕ್ಔಟ್ ಕ್ಯಾಂಡಲ್ ಈ ಇಮಿಡಿಯೇಟ್ ನೆಕ್ಸ್ಟ್ ಕ್ಯಾಂಡಲ್ಗೆ ಮಾರ್ಕೆಟ್ ಇಲ್ಲಿ ಎನ್ಗುಲ್ಫ್ ಮಾಡಿದೆ ಹಾಗೂ ಲೋನ ಬ್ರೇಕ್ ಮಾಡಿದೆ. ಸೊ ನಾವು ಇಲ್ಲಿ ಟಾರ್ಗೆಟ್ ತಗೊಂಡಿದ್ವಿ. ಇಲ್ಲಿ ನೋಡಿ ಮಾರ್ಕೆಟ್ ಈ ಪುಲ್ ಬ್ಯಾಕ್ ಬಂದಿದೆ ಈ ತರ ಫಾಸ್ಟ್ ಆಗಿ ಇದೇ ಝೋನಿಗೆ ಬಂದಿದೆ. ಅದೇ ಇದ್ರಲ್ಲಿ ಸೆಟಪ್ ಅಲ್ಲಿ ಏನ್ ಡಿಫ್ರೆನ್ಸ್ ಅಂತ ಹೇಳಿದ್ರೆ ಸೆಲ್ಲಿಂಗ್ ಅಲ್ಲಿ 2750 ಕಾಲ್ ನೋಡಿ, ಇದು ನೋಡಿ ಯಾವ ಕ್ಯಾಂಡಲ್ ಇದು 25, ಇದು ಯಾವ ಕ್ಯಾಂಡಲ್ 1 o'clock, 1 o'clock ಹಾಗೂ 25 ಕ್ಯಾಂಡಲ್ ತೋರಿಸ್ತೀನಿ. ಇಲ್ಲಿ ನೋಡಿ ಫಿನ್ ನಿಫ್ಟಿ ಆಯ್ತಾ, ಫಿನ್ ನಿಫ್ಟಿ ಇದು ನಾ ಇಲ್ಲಿ ಎಂಟ್ರಿ ತಗೊಳ್ತೀನಿ. ಇಲ್ಲಿ ನೋಡಿ 2 o'clock candle ಬಂದಿರೋದು, ಇದು ಹೈ, ನನ್ನ ಪ್ರಾಫಿಟ್ ಅಲ್ಲೇ ಇದೆ, ಇನ್ನ ಕವರ್ ಆಗ್ಲಿಲ್ಲ. ಆದ್ರೆ ಮಾರ್ಕೆಟ್ ಅಲ್ಲಿ ಅದು ಆಲ್ಮೋಸ್ಟ್ ಈ ಹೈಗೆ ಬಂದಿದೆ. ಮಾರ್ಕೆಟ್ ಅಲ್ಲಿ ನೋಡಿ, ಮಾರ್ಕೆಟಿಗೆ ಆಲ್ಮೋಸ್ಟ್ ಈ ಹೈ ಸೇಮ್ ಪಾಯಿಂಟಿಗೆ ಬಂದಿದೆ. ಇದಕ್ಕೋಸ್ಕರನೇ ನಾನು ಕಾಲ್ನ ಸೆಲ್ ಮಾಡಕ್ ಪ್ರಿಫರ್ ಮಾಡ್ತೀನಿ. ಇಲ್ಲಿ ಇನ್ನೊಂದಿದೆ ಸೆಟಪ್, ಅದು ಇನ್ನೊಂದು ದಿನದಲ್ಲಿ ಹೇಳ್ಕೊಡ್ತೀನಿ. ಫಾಸ್ಟ್ ಮೊಮೆಂಟಮ್ ಟು ರೆಸಿಸ್ಟೆನ್ಸ್. ಇಲ್ಲಿ ನೋಡಿ ಇವಾಗ ಇಲ್ಲಿಂದ ಟರ್ನ್ ಅರೌಂಡ್ ಆಯ್ತಲ್ವಾ, ಇದು ರೆಸಿಸ್ಟೆನ್ಸ್ ಆಗಿದೆ. So fast momentum to resistance ಇದೊಂದು ಸೆಟಪ್ ಇದೆ, ಅದು ಯಾವ ತರ ಆಗುತ್ತೆ ಅದನ್ನ ಇನ್ನೊಂದು ದಿನದಲ್ಲಿ ಹೇಳ್ಕೊಡ್ತೀನಿ ಹೇಗಾಗುತ್ತೆ ಅಂತ ಹೇಳ್ಕೊಂಡು. ಆ ಫಾಸ್ಟ್ ಮೊಮೆಂಟಮ್ ಟು ಸೆಟಪ್ ತುಂಬಾ ದಿನ ಆಗಿದೆ, ಇಲ್ಲಿ ಫಾಲೋ ಮಾಡ್ದಲ್ಲಿ ಟ್ರೇಡ್ ಮಾಡ್ಬೋದು. ಸೊ ಇದು ಇವತ್ತಿನ ಅನಾಲಿಸಿಸ್ ಫಾರ್ 27th. So ನಾಳೆ ಏನಂತ ಹೇಳಿದ್ರೆ ಗ್ಯಾಪ್ ಅಪ್ ಓಪನ್ ಆದ್ರೆ ನೋಡಿ ಸ್ಮಾಲ್ ಸ್ಮಾಲ್ ಟಾರ್ಗೆಟಿಗೆ ಪ್ಲೇ ಮಾಡಿ, ಈ ಝೋನಲ್ಲಿ ಒಂದು ಸೆಲ್ಲಿಂಗ್ ಟ್ರೈ ಮಾಡಿ, ಈ ಝೋನಲ್ಲಿ ಒಂದು ಬೈಯಿಂಗ್ ಟ್ರೈ ಮಾಡಿ. ಬೈಯಿಂಗ್ ಹೇಗೆ ಅಂತ ಹೇಳಿದ್ರೆ ಒಂದು green colour candle high cross ಆಗ್ತಾ ಇದ್ದ ಹಾಗೆ ಬೈ, ಒಂದು red colour candle high cross ಆಗ್ತಿದ್ದಂಗೆ buying, ಹಾಗೂ green colour candle low cross ಆಗ್ತಾ ಇದ್ದಾಗೆ ಸೆಲ್ಲಿಂಗ್ ಇಲ್ಲಿ. ಸೊ ಇದು ಅನಾಲಿಸಿಸ್ ಫಾರ್ ಟುಮಾರೋ. ನೋಡೋಣ ನಾಳೆ ಹೇಗಾಗುತ್ತೆ ಎಂದು ಮಾರ್ಕೆಟ್ ವರ್ಕ್. Thank you.